ನೋಡಿ, ಇದೀಗ ಬಾಳು ಬೆಳಗುಂದಿಗೆ ತಪ್ಪದೆಲ್ಲರೂ ಕೂಡ ವಿಶ್ ಮಾಡ್ಬೇಕು. ಮೊದಲಿಗೆ ಅರ್ಜುನ್ ಜನ್ಯ ಅವರಿಗೆ ವಿಶ್ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಅರ್ಜುನ್ ಜನ್ಯ ಅವರೇ ಬಾಳು ಬೆಳಗುಂದಿಗೆ ಅವಕಾಶವನ್ನ ಕೊಟ್ಟಿರುವಂತದ್ದು. ಸೊ ಕೊಟ್ಟಂತ ಮಾತನ್ನ ಉಳಿಸ್ಕೊಂಡಿದ್ದಾರೆ. ಅವತ್ತು ಸರಿಗಮಪ ವೇದಿಕೆಯ ಮೇಲೆ ಅರ್ಜುನ್ ಜನ್ಯ ಅವರು ಕೊಟ್ಟಂತ ಮಾತದು, ನಿನಗೆ ಒಂದು ಹೊಸ ಸಿನಿಮಾದಲ್ಲಿ ಆಡೋಕೆ ಅವಕಾಶವನ್ನ ಕೊಡ್ತೀನಿ. ಡಾರ್ಲಿಂಗ್ ಕೃಷ್ಣ ಅಭಿನಯದ ಬ್ರಾಟ್ ಎಂಬ ಒಂದು ಸಿನಿಮಾದಲ್ಲಿ ಸ್ವತಃ ಬಾಳು ಬೆಳಗುಂದಿ ಅವರೇ ಸಾಹಿತ್ಯವನ್ನ ಬರೆದು ಹಾಡನ್ನ ಆಡಿದ್ದಾರೆ. ಸ್ಟುಡಿಯೋದಲ್ಲಿ ಅಂದ್ರೆ ಅರ್ಜುನ್ ಜನ್ಯ ಅವರ ಮ್ಯೂಸಿಕಲ್ ಸ್ಟುಡಿಯೋದಲ್ಲಿ ಒಂದು ಸಾಂಗ್ ರೆಕಾರ್ಡಿಂಗ್ ಕೂಡ ಮಾಡಿದ್ದು, ಅತಿ ಶೀಘ್ರದಲ್ಲಿಯೇ ಎಡಿಟಿಂಗ್ ಎಲ್ಲವೂ ಕೂಡ ಮುಗಿಸ್ಕೊಂಡು ಸಾಂಗ್ ಕೂಡ ರಾಜ್ಯಾದ್ಯಂತ ರಿಲೀಸ್ ಆಗುತ್ತೆ. ಬಾಳು ಬೆಳಗುಂದಿ ಅವರ ಮೊಟ್ಟ ಮೊದಲ ಚಿತ್ರದ ಸಾಂಗ್ ಅದಾಗಿರುತ್ತೆ. ಇಷ್ಟು ದಿವಸದ ತನಕ ಜನಪದ ಸಾಂಗ್ ಎಲ್ಲವೂ ಕೂಡ ರಿಲೀಸ್ ಮಾಡ್ತಾ ಹೋಗ್ತಿರೋದು ಯೂಟ್ಯೂಬ್ ಚಾನಲ್ ಅಂದ್ರೆ ಅವರದೇ ಆದಂತ ಯೂಟ್ಯೂಬ್ ಚಾನಲ್ ಅಲ್ಲಿ ರಿಲೀಸ್ ಆಗೋದು. ಇದೀಗ ಫಾರ್ the first time ಸಿನಿಮಾಗೆ ಹಾಡನ್ನ ಆಡಿದ್ದು ಡಾರ್ಲಿಂಗ್ ಕೃಷ್ಣ ಅವರ ಸಿನಿಮಾಗೆ ಹಾಡನ್ನ ಆಡಿರುವಂತದ್ದು ಬಹಳಷ್ಟು ಖುಷಿಯಾಗಿದೆ. ಮುಖ್ಯವಾಗಿ ಅರ್ಜುನ್ ಜನ್ಯ ಅವರಿಗೆ ಧನ್ಯವಾದ ತಿಳಿಸಲೇಬೇಕು. ಇಂತ ಒಂದು ಉತ್ತರ ಕರ್ನಾಟಕ ಪ್ರತಿಭೆ ಬಾಳು ಬೆಳಗುಂದಿ ಅಂದ್ರೆ ಎಲ್ರಿಗೂ ಕೂಡ ಇಷ್ಟ. ಸೊ ಅವರಿಗೆ ಅವಕಾಶವನ್ನ ಕೊಟ್ಟಿರೋದಕ್ಕೆ ನಿಮ್ಗೂ ಕೂಡ ಖುಷಿ ಆಯ್ತು. ನೀವು ಕೂಡ ತಪ್ಪದೆ ವಿಶ್ ಮಾಡಿ. ಯಾಕೆಂದ್ರೆ ಅದ್ಭುತವಾದಂತಹ ಸಿಂಗರ್, ಅದನ್ನ ಪ್ರೂವ್ ಮಾಡ್ಕೊಂಡಿದ್ದಾರೆ. ಸರಿಗಮಪದಲ್ಲೂ ಕೂಡ ಅಷ್ಟೇ ವಾರ ವಾರ ಸಖತ್ತಾಗಿರುವಂತಹ ಪರ್ಫಾರ್ಮೆನ್ಸ್ ಗಳನ್ನ ನೀಡಿ ಜನರನ್ನ ಇಂಪ್ರೆಸ್ ಅನ್ನ ಮಾಡ್ತಾ ಇದ್ದಾರೆ. ಉತ್ತರ ಕರ್ನಾಟಕ ಶೈಲಿ ಸಾಂಗ್ ಅನ್ನ ಮಾಡ್ತಾರಲ್ಲ, ಎಷ್ಟು ವ್ಯೂಸ್ ಗಳು ಅಂದ್ರೆ ಇವ್ರಿಗೆ ಕೋಟಿ ಕೋಟಿ ಜನ ಇವ್ರನ್ನ ಹಾಡುಗಳನ್ನ ಪ್ರತಿ ದಿನವೂ ಕೂಡ ಕೇಳ್ತಾ ಇರ್ತಾರೆ. ಲಾವಣ್ಯ ಸಾಂಗ್ ಆಗಿರ್ಬೋದು. ಸೊ ಈ ರೀತಿ ಪ್ರತಿಯೊಂದು ಸಾಂಗ್ಗಳು ಕೂಡ ತುಂಬಾನೇ ತುಂಬಾನೇ ವೈರಲ್ ಆಗುತ್ತೆ, ಹಿಟ್ ಆಗುತ್ತೆ. ಈಗ ಸಿನಿಮಾಗೆ ಎಂಟ್ರಿ ಕೊಟ್ಟಿದ್ದಾರೆ, ಗಾಯಕರಾಗಿದ್ದಾರೆ, ಸಿನಿಮಾದಲ್ಲಿಯೂ ಕೂಡ ಹಾಡನ್ನಾಡಿದ್ದಾರೆ.